ಬೆಳಗಾವಿ ಜಿಲ್ಲೆಯ ಅಥಣಿ ಗಡಿಭಾಗಗಳಲ್ಲಿ ಹೆಚ್ಚಾದಂತಹ ಅಕ್ರಮ ಮದ್ಯ ಮಾರಾಟ ಬಡ ಜನರಿಗೆ ಮಾರಕವಾಗಿ ಪರಿಣಮಿಸಿದೆ. ಅಥಣಿ ಅಬಕಾರಿ ಇಲಾಖೆ ಮಾತ್ರ ಯಾವುದೇ ಲೆಕ್ಕಕ್ಕಿಲ್ಲ ಅನ್ನುವ ಹಾಗೆ ಬೆಳ್ಳಂಬೆಳಗ್ಗೆ ರಾಜಾರೋಷವಾಗಿ ಬಾರ್ಗಳನ್ನು ಓಪನ್ ಮಾಡಿಸಿ ಅಸಭ್ಯ ವರ್ತನೆ ತೋರುತ್ತಿದೆ. ಅಥಣಿ ತಾಲೂಕಿನ ದರೂರ ಗ್ರಾಮದ ಹೊರವಲಯದ ಸರೋವರ ವೈನ್ಸ್ ಬೆಳ್ಳಂಬೆಳಗ್ಗೆ ಓಪನ್ ಮಾಡಿ ಕಾನೂನು ಬಾಹಿರವಾಗಿ ಅಕ್ರಮ ಮದ್ಯ ಮಾರಾಟ ಮಾಡಲು ಪ್ರಚೋದನೆ ನೀಡುತ್ತಿದೆ. ಅಥಣಿ ಅಬಕಾರಿ ಇಲಾಖೆ ಜಾನ ಕುರುಡರಂತಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಶೀಘ್ರವೇ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾರಾ ಅಂತ ಇನ್ನೇನು ಕಾದು ನೋಡಬೇಕಿದೆ.
ಸರ್, ಇದು ಸೇಲ್ 7 ಯಾವ್ದು? ಸೇಲ್ 7, ಸೇಲ್ 9 ರೀ?
ಮಲ್ಲಪ್ಪ ಭಜಂತ್ರಿ, Vijayashakti ಸುದ್ದಿವಾಹಿನಿ, ಅಥಣಿ ತಾಲೂಕು.
2 ಐತ್ರಿ. ಎಷ್ಟು ಗಂಟೆ ಐತ್ರಿ ಪರ್ಮಿಷನ್? ಹ್ಞೂ, ಟೈಮ್ ಎಷ್ಟು? ಟೈಮ್ 8 ಆಗಿಲ್ಲ. ಹ್ಞೂ, ಅಲ್ಲ ಅಲ್ಲ, ಟೈಮ್ 8 ಆಗಿಲ್ಲ ಅಂತ. ಇದಕ್ಕೊಂದು ಗೌರ್ಮೆಂಟ್ ಅಂತೇಳಿ ಒಂದು ರೂಲ್ಸ್ ಐತ್ರಲ್ಲ, ಐತೇನು? ಹಾಂ, ಮತ್ತು ಹಿಂಗೆ ಬೆಳಿಗ್ಗೆ ತರ್ಕೊಂಡು ಕೂತ್ರೆ ಹೆಂಗೆ ರೀ? ಮತ್ತೆ ಅಧಿಕಾರಿಗಳು ಏನು ಕೇಳಂಗಿಲ್ಲ, ಮತ್ತು ಹೆಂಗೆ? ಮತ್ತು ಅವ್ರೇನು ವಿಚಾರ ಮಾಡಿಲ್ಲ ನಿಮ್ಮ ರೂಲ್ಸ್, ಮತ್ತು ಹೆಂಗೆ?